ಸ್ನೇಹಿತರೆ, ಬೃಂದಾವನ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಮ್ಮ ಸನಾತನ ಧರ್ಮದಲ್ಲಿ ಆಚರಿಸುವ ಮುಖ್ಯವಾದ ಹಬ್ಬದಲ್ಲಿ ಮಕರ ಸಂಕ್ರಾಂತಿಯೂ ಒಂದು. ವರ್ಷ ಕೊನೆಯಾಗ್ತಾ ಇದ್ದ ಹಾಗೆ ನಮ್ಮ ಗೋಡೆ ಮೇಲಿರೋ ಕ್ಯಾಲೆಂಡರ್ ಕೂಡ ಬದಲಾಗುತ್ತೆ. ಜನವರಿ ತಿಂಗಳು ಅಂದ್ರೆ ಹೊಸ ವರ್ಷದ ಮೊದಲ ತಿಂಗಳ ಮೊದಲ ಹಬ್ಬವಾಗಿ ಮಕರ ಸಂಕ್ರಾಂತಿಯನ್ನ ಆಚರಿಸ್ತೀವಿ. ಈ ವರ್ಷ ಅಂದ್ರೆ 2026ರ ಮಕರ ಸಂಕ್ರಾಂತಿ ಜನವರಿ 14ನೇ ತಾರೀಕಿನಂದೇ ಬಂದಿದೆ. ಈ ದಿನ ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಈ ವಿಶೇಷ ದಿನವನ್ನ ಮಕರ ಸಂಕ್ರಾಂತಿ ಅಂತ ಹೇಳೋದು. ಸ್ನೇಹಿತರೆ, ನಮ್ಮ ಭಾರತ ವೈವಿಧ್ಯತೆಯಲ್ಲಿ ಏಕತೆಯನ್ನ ಸಾರುತ್ತೆ. ಇದನ್ನ ಬಿಂಬಿಸೋದು ನಮ್ಮ ಹಬ್ಬಗಳು. ಭಾರತದ ಪ್ರತಿಯೊಂದು ರಾಜ್ಯವೂ ತಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯದಂತೆ ಹಬ್ಬವನ್ನ ಆಚರಿಸ್ತಾರೆ. ಸಂಕ್ರಾಂತಿಯನ್ನ ಲೋಹ್ರಿ, bihu, pongal ಹೀಗೆ ನಾನಾ ರೀತಿಯ ಹೆಸರಿನಿಂದ ಆಚರಣೆ ಮಾಡಲಾಗುತ್ತೆ. ನಿಮ್ಗೆಲ್ಲ ಗೊತ್ತೇ ಇರೋ ಹಾಗೆ ಈ ಹಬ್ಬವನ್ನ ಸೌರಚಕ್ರಗಳ ಆಧಾರದಲ್ಲಿ ಆಚರಣೆ ಮಾಡಲಾಗುತ್ತೆ. ಸೂರ್ಯ ತನ್ನ ಪಥವನ್ನ ಬದಲಾಯಿಸುವ ಸಮಯ ಅಂದ್ರೆ ಸೂರ್ಯ ತನ್ನ ಪಥವನ್ನ ದಕ್ಷಿಣದಿಂದ ಉತ್ತರಕ್ಕೆ ಬದಲಾಯಿಸಿ 6 ತಿಂಗಳುಗಳ ಕಾಲ ಉತ್ತರದ ಕಡೆ ಚಲಿಸುವ ಸಮಯ. ಇದನ್ನ ಸೂರ್ಯನ ಉತ್ತರಾಯಣ ಸಂಚಾರ ಎಂದೇ ಹೇಳಲಾಗುತ್ತೆ. ಇನ್ನು ಮಕರ ಸಂಕ್ರಾಂತಿಯಂದು ಎಳ್ಳು ಬೆಲ್ಲ ಬೀರೋದಕ್ಕೆ ಎಣ್ಣೆ ಸ್ನಾನ, ಸೂರ್ಯ ಪೂಜೆ, ದಾನ ಮಾಡುವುದಕ್ಕೆ ವಿಶೇಷ ಮಹತ್ವವಿದೆ. ಇನ್ನು ಸೂರ್ಯ ಜನವರಿ 14ರಂದು ಮಧ್ಯಾಹ್ನ ಕಾಲದಲ್ಲಿ ಮಕರ ರಾಶಿಯನ್ನ ಪ್ರವೇಶ ಮಾಡೋದ್ರಿಂದ ಹಬ್ಬದ ಆಚರಣೆಯನ್ನ ಜನವರಿ 15ರಂದು ಮಾಡಲಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಕರ ಸಂಕ್ರಾಂತಿಯ ಇತಿಹಾಸ, ಮಹತ್ವ, ಆಚರಿಸುವ ವಿಧಾನ, ಈ ದಿನ ಎಳ್ಳು ಬೆಲ್ಲ ಹಂಚೋದ್ರ ಹಿಂದಿರೋ ಉದ್ದೇಶ ಏನು ಅನ್ನೋದನ್ನ ತಿಳಿಸ್ತೀವಿ. ಹಾಗೆ ಈ ದಿನದಂದು ಈ ಒಂದು ಪೂಜೆಯನ್ನ ಮಾಡೋದ್ರಿಂದ ನೀವು ಎಷ್ಟೇ ಸಾಲ ಮಾಡಿದ್ರೂ ಅದಕ್ಕೆ ಶೀಘ್ರವಾಗಿ ಪರಿಹಾರ ಸಿಗುತ್ತೆ ಎಂಬ ನಂಬಿಕೆ ಇದೆ. ಯಾವ ರೀತಿಯಾದ ಪೂಜೆ ಮಾಡಬೇಕು, ಹೇಗೆ ಮಾಡಬೇಕು ಅಂತ ತಿಳಿಯೋಕೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಮಕರ ಸಂಕ್ರಾಂತಿಯ ಇತಿಹಾಸ ಏನು ಅಂತ ನೋಡೋಣ. ಸಂಕ್ರಾಂತಿಯನ್ನ ದೇವತೆ ಎಂದು ಪರಿಗಣಿಸಲಾಗುತ್ತೆ. ಪುರಾಣಗಳ ಕೆಲವು ನಂಬಿಕೆ ಪ್ರಕಾರ ವಿಶ್ವಾಮಿತ್ರ ಋಷಿಯವರು ಈ ಹಬ್ಬವನ್ನ ಪ್ರಾರಂಭಿಸಿದ್ರು ಅಂತ ಹೇಳಲಾಗುತ್ತೆ. ಮತ್ತು ಮಹಾಭಾರತದ ವನವಾಸದಲ್ಲಿದ್ದ ಪಾಂಡವರು ಈ ಹಬ್ಬವನ್ನ ಆಚರಿಸಿದ್ರು ಎಂಬ ನಂಬಿಕೆ ಕೂಡ ಇದೆ.
ಇನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಇಚ್ಛಾಮರಣಿಯಾದ ಭೀಷ್ಮಾಚಾರ್ಯರು ದೇಹವನ್ನು ತ್ಯಜಿಸೋದಕ್ಕೆ ಉತ್ತರಾಯಣದವರೆಗೆ ಕಾದು ಉತ್ತರಾಯಣದ ಪರ್ವಕಾಲದಲ್ಲಿ ದೇಹವನ್ನು ತ್ಯಜಿಸಿದ್ರು. ಇನ್ನು ಭಗೀರಥನ ತಪಸ್ಸಿಗೆ ಮೆಚ್ಚಿ ಭೂಮಿಗೆ ಬಂದ ಗಂಗೆ ಕಪಿಲ ಮಹರ್ಷಿಗಳ ಆಶ್ರಮಕ್ಕೆ ಪ್ರವೇಶಿಸಿದ್ದು ಕೂಡ ಉತ್ತರಾಯಣದ ಪರ್ವದಿನದಂದೇ. ಇನ್ನು ಈ ಪರ್ವದಿನದಂದು ಮಹಾವಿಷ್ಣುವಿಗೆ ಮಹಾಶಿವ ಆತ್ಮಜ್ಞಾನವನ್ನ ಬೋಧನೆ ಮಾಡಿದ ದಿನ ಎಂದು ಹೇಳಲಾಗುತ್ತೆ. ಹಾಗಾಗಿ ಈ ಪರ್ವದಿನವನ್ನ ಜ್ಞಾನಕಾರಕವೆಂದು ಕರೆಯಲಾಗುತ್ತೆ. ಸೃಷ್ಟಿಕರ್ತ ಬ್ರಹ್ಮ ಜಗತ್ತನ್ನ ಸೃಷ್ಟಿಸಿದ ಕಾಲವೆಂದು ಕೂಡ ಹೇಳಲಾಗುತ್ತೆ. ಮಕರ ಸಂಕ್ರಾಂತಿಯ ಮಹತ್ವವನ್ನ ನೋಡೋದಾದ್ರೆ, ಅದಾಗ್ಲೇ ಹೇಳಿದ ಹಾಗೆ ಸೂರ್ಯದೇವನಿಗೆ ಸಮರ್ಪಿತವಾದ ಉತ್ತರಾಯಣ ಕಾಲದಲ್ಲಿ ಆಧ್ಯಾತ್ಮಿಕ ಆಚರಣೆಗಳಿಗೆ ಮಹತ್ವತೆ ಇದೆ. ಈ ಸಮಯದಲ್ಲಿ ನದಿ ಸ್ನಾನ ಮಾಡೋದ್ರಿಂದ ಜನ್ಮ ಜನ್ಮದ ಪಾಪ ಕಳೆಯುತ್ತೆ ಎಂಬ ನಂಬಿಕೆ ಇದೆ. ಹಾಗಾಗಿ ಈ ಮಕರ ಸಂಕ್ರಾಂತಿಯನ್ನ ಪಾಪನಾಶಿನಿ ಎಂದು ಹೇಳಲಾಗುತ್ತೆ. ಈ ಪರ್ವಕಾಲದಲ್ಲಿ ಶಿವಪಾರ್ವತಿಯ ವಿವಾಹವಾದದ್ದು ಎಂದು ಹೇಳಲಾಗುತ್ತೆ. ಹಾಗೆ ಸುಗ್ಗಿಯ ಕಾಲ, ಶುಭ ಕಾರ್ಯಗಳಿಗೆ ಉತ್ತಮ ಸಮಯ ಇದಾಗಿದೆ. ಇನ್ನು ಮಕರ ಸಂಕ್ರಾಂತಿಯ ಆಚರಣೆಯ ವಿಧಾನಗಳು ಹೇಗೆ ಅನ್ನೋದನ್ನ ನೋಡೋಣ. ಮಕರ ಸಂಕ್ರಾಂತಿ ದಿನದಂದು ಮುಂಜಾವಿನಲ್ಲಿ ನದಿ ಸ್ನಾನಕ್ಕೆ ವಿಶೇಷ ಎಂದು ಹೇಳಲಾಗುತ್ತೆ. ಆದರೆ ಒಂದು ವೇಳೆ ನದಿ ಸ್ನಾನ ಸಾಧ್ಯವಾಗದೇ ಇದ್ರೆ ಮನೆಯಲ್ಲೇ ಸ್ನಾನ ಮಾಡೋ ನೀರಿಗೆ ಗೋಮೂತ್ರ ಅಥವಾ ಗಂಗಾಜಲ ಹಾಕಿ ಶುದ್ಧರಾಗಬೇಕು. ನಂತರ ಸೂರ್ಯದೇವನಿಗೆ ಅರ್ಘ್ಯವನ್ನ ಅರ್ಪಿಸಿ ಪೂಜೆ ಮಾಡಬೇಕು. ಹಾಗೆ ಈ ದಿನ ಶನೀಶ್ವರನ ಪೂಜೆ ಮಾಡೋದ್ರಿಂದ ಶುಭವಾಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಸ್ನೇಹಿತರೆ, ಈ ಸಂಕ್ರಾಂತಿ ಹಬ್ಬವನ್ನ ಹಳ್ಳಿಗಳಲ್ಲಿ 3 ದಿನಗಳ ಕಾಲ ಆಚರಿಸಲಾಗುತ್ತೆ. ಸುಗ್ಗಿ ಹಬ್ಬವೆಂದೇ ಕರೆಯಲಾಗುತ್ತೆ. ಭೋಗಿ ಎಂದು ಕೂಡ ಹೇಳಲಾಗುತ್ತೆ. ಭೋಗಿ ಅಂದ್ರೆ ಭೋಗಿಸುವುದು, ಸುಖವಾಗಿರುವುದು ಅಂತ ಅರ್ಥ. 6 ತಿಂಗಳು ನಿರಂತರವಾಗಿ ರೈತರು ದುಡಿದು ಶ್ರಮಿಸ್ತಾರೆ. ಅದರ ಪ್ರತಿಫಲದಂತೆ ದವಸ ಧಾನ್ಯಗಳು ಮನೆ ಸೇರ್ತವೆ. ಸುಗ್ಗಿ ಬಂದಿದೆ, ಹಿಗ್ಗನ್ನು ತಂದಿದೆ ಎಂದು ಹೇಳಿ ಆ ರಾತ್ರಿ ಬೆಂಕಿ ಕಾಯಿಸ್ತಾರೆ. ಈ ಬೆಂಕಿ ಕಾಯಿಸೋದರ ಹಿಂದೆ ಸುಗ್ಗಿಯ ಸಂಭ್ರಮದಲ್ಲಿ ತಮ್ಮೊಳಗಿನ ಅಹಂಕಾರವನ್ನ ಸುಡುವುದರ ಅರ್ಥ ಎಂದು ಸೂಚಿಸುತ್ತೆ. ಇನ್ನು ಮನೆಗೆ ಬಂದಿರುವ ದವಸ ಧಾನ್ಯಗಳಿಗೆ ಎತ್ತುಗಳೇ ಕಾರಣವೆಂದು ಆ ದಿನ ಎತ್ತುಗಳಿಗೆ ಸ್ನಾನ ಮಾಡಿಸಿ ಕೊರಳಿಗೆ ಗಂಟೆ ಕಟ್ಟಿ ಹೂವಿನ ಹಾರ ಹಾಕಿ ವಿಶೇಷ ಪೂಜೆ ಮಾಡಿ ನೈವೇದ್ಯವನ್ನ ಕೊಡ್ತಾರೆ. ಪಕ್ಷಿಗಳಿಗೆ ಕಾಳುಗಳನ್ನ ಹಾಕ್ತಾರೆ. ಕೆಲವೆಡೆ ಕೋಲಾಟ, ಎತ್ತಿನ ಸ್ಪರ್ಧೆ, ಹೀಗೆ ಹಲವು ಸಡಗರ ಸಂಭ್ರಮಗಳಿಗೆ ಕಾರಣ ನಮ್ಮ ಸಂಸ್ಕೃತಿ, ನಮ್ಮ ಸಂಕ್ರಾಂತಿ. ಇನ್ನು ಸಂಕ್ರಾಂತಿಯ ವಿಶೇಷ ಅಂದ್ರೆ ಎಳ್ಳು ಬೆಲ್ಲ. ಎಳ್ಳು ಬೆಲ್ಲ ತಿನ್ನಿ ಒಳ್ಳೆ ಮಾತಾಡಿ ಅನ್ನೋದು. ಈ ದಿನ ಎಳ್ಳು ಬೆಲ್ಲವನ್ನ ಪರಸ್ಪರ ಹಂಚೋ ಮೂಲಕ ಹಬ್ಬವನ್ನ ಸಂಭ್ರಮಿಸೋದ್ರ ಜೊತೆಗೆ ಸ್ನೇಹ ಸಂಬಂಧಗಳು ಗಟ್ಟಿಯಾಗುತ್ತವೆ. ನಮ್ಮ ಪೂರ್ವಜರು ಪ್ರತಿಯೊಂದು ಹಬ್ಬಗಳಲ್ಲೂ ಕಾಲಕ್ಕೆ ತಕ್ಕಂತೆ ದೇಹಕ್ಕೆ ಅಗತ್ಯವಿರುವ ಆಹಾರ ಸೇವಿಸೋಕೆ ಈ ರೀತಿಯ ಪದ್ಧತಿಯ ಆಚರಣೆ ಮಾಡ್ತಾ ಬಂದಿದ್ದಾರೆ. ಚಳಿಗಾಲದಲ್ಲಿ ದೇಹ ಒಣಗಿ ಒಣ ಹವೆ ಇರುತ್ತೆ. ಹಾಗಾಗಿ ದೇಹಕ್ಕೆ ಎಣ್ಣೆಯ ಅಂಶ, ನಾರಿನ ಅಂಶದ ಅಗತ್ಯವಿರುತ್ತೆ. ದಿನಾಲು ಪಾನಿಪುರಿ, ಬೇಲ್ಪುರಿ, ಚಾಟ್ ಅಂತ ತಿನ್ನೋ ನಾವುಗಳು ಅಟ್ಲೀಸ್ಟ್ ಈ ಹಬ್ಬದ ನೆಪದಲ್ಲಾದ್ರೂ ದೇಹಕ್ಕೆ ಕಾಲಕ್ಕೆ ತಕ್ಕಂತ ಆಹಾರವನ್ನ ಸೇವಿಸ್ಲಿ ಅನ್ನೋದು ಸಂಕ್ರಾಂತಿಯ ಎಳ್ಳು ಬೆಲ್ಲದ ವಿಶೇಷ. ಸ್ನೇಹಿತರೆ, ಇನ್ನು ವಿಶೇಷವಾಗಿ ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯದೇವನಿಗೆ ಅರ್ಘ್ಯ ಕೊಡಬೇಕು ಅಂತ ಹೇಳಿದ್ವಿ. ನೀವು ಸಾಲದಿಂದ ಹೊರಬರಬೇಕು ಅಂದ್ರೆ ಸಂಕ್ರಾಂತಿಯ ದಿನದ ಮುಂಜಾವಿನಲ್ಲಿ ಸೂರ್ಯದೇವ ಉದಯಿಸುವ ಸಮಯದಲ್ಲಿ ತಾಮ್ರದ ಬಿಂದಿಗೆಯಲ್ಲಿ ನೀರು, ಕುಂಕುಮ ಹಾಗೂ ಕೆಂಪು ಹೂವನ್ನು ಹಾಕಿ ಉದಯಿಸುತ್ತಿರುವ ಸೂರ್ಯದೇವನಿಗೆ ಅರ್ಘ್ಯವನ್ನ ನೀಡಬೇಕು. ಹೀಗೆ ಅರ್ಘ್ಯ ನೀಡುವಾಗ ಓಂ ಸೂರ್ಯಾಯ ನಮಃ ಅನ್ನೋ ಮಂತ್ರವನ್ನ 11 ಬಾರಿ ಹೇಳುತ್ತಾ ಅರ್ಘ್ಯವನ್ನ ಸಮರ್ಪಿಸಬೇಕು. ನಂತರ ದೇವಾಲಯಕ್ಕೆ ಹೋಗಿ 2 ವೀಳ್ಯದೆಲೆ, 1 ಇಡೀ ಅಡಿಕೆ, ಬೆಲ್ಲ, ಕಪ್ಪು ಎಳ್ಳನ್ನ ದಾನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಸಾಲದ ಸಮಸ್ಯೆ ದೂರವಾಗುತ್ತೆ ಎಂಬುದು ಜ್ಯೋತಿಷ್ಶಾಸ್ತ್ರದಲ್ಲಿರುವ ನಂಬಿಕೆ. ಸ್ನೇಹಿತರೆ, ನಮ್ಮ ಹಬ್ಬಗಳು ಒಮ್ಮೆ ಈ ದಿನಕ್ಕೆ ಬಂದ್ರೆ ಮುಂದಿನ ವರ್ಷ ಬೇರೆ ದಿನಕ್ಕೆ ಬರುತ್ತೆ. ಆದ್ರೆ ಸಂಕ್ರಾಂತಿ ಮಾತ್ರ ಪ್ರತಿ ವರ್ಷ ಅದೇ ದಿನ ಬರುತ್ತೆ. ಇಂತಹ ಪರ್ವ ದಿನದಂದು ಮಹಾವಿಷ್ಣು ವರಹ ಅವತಾರ ತಾಳಿದ ದಿನ, ಹಾಗೆ ಗಂಗೆ ಧರೆಗಿಳಿದಂತಹ ಪವಿತ್ರ ದಿನ, ಸೃಷ್ಟಿಕರ್ತ ಬ್ರಹ್ಮ ಜಗತ್ತನ್ನ ಸೃಷ್ಟಿಸಿದಂತಹ ಸಮಯ, ಶಿವಪಾರ್ವತಿ ವಿವಾಹವಾದಂತಹ ಕಾಲ, ಸುಗ್ಗಿಯ ಕಾಲ, ಪುಣ್ಯ ಪರ್ವ ಕಾಲವಿದು. ನಮ್ಮ ಸಂಸ್ಕೃತಿಯ ಪ್ರತಿಯೊಂದು ಹಬ್ಬದ ಆಚರಣೆ ಹಿಂದೆ ದೈವಿಕ ಚಿಂತನೆ ಜೊತೆಗೆ ವೈಜ್ಞಾನಿಕ ಕಾರಣಗಳನ್ನು ಕೂಡ ಆಧಾರವಾಗಿಟ್ಕೊಂಡೇ ನಮ್ಮ ಪೂರ್ವಜರು ಹಬ್ಬಗಳ ಆಚರಣೆ ಮಾಡಿರ್ತಾರೆ. ನಮ್ಮ ಸಂಸ್ಕೃತಿಯ ಪ್ರತೀಕ ನಮ್ಮ ಹಬ್ಬಗಳು. ನಾವು ಹಬ್ಬಗಳ ಆಚರಣೆ ಮಾಡ್ತಾ ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯೋಣ. ಸ್ನೇಹಿತರೆ, ಇದಾಗಿತ್ತು ಮಕರ ಸಂಕ್ರಾಂತಿಯ ವಿಶೇಷ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವತು. ಶುಭ ದಿನ ನಿಮ್ದಾಗ್ಲಿ.